ಆತ್ಮೀಯ ಬಂಧುಗಳೇ, ನಾಳೆ ದಿನ ನಾವು ಯುಗಾವತಾರನಾದ ಶ್ರೀರಾಮಕೃಷ್ಣರ ಜಯಂತಿಯನ್ನು ಆಚರಿಸಲಿದ್ದೇವೆ. ಭಗವಾನ್ ಶ್ರೀರಾಮಕೃಷ್ಣರು ಈ ಯುಗದ ಧರ್ಮವನ್ನು ನಮಗೆ ನಿರ್ದಿಷ್ಟವಾಗಿ ಏನನ್ನು ಅನುಸರಿಸಿದರೆ ಮನುಷ್ಯ ಉದ್ಧಾರ ಆಗ್ತಾನೆ ಮತ್ತು ಉದ್ಧಾರ ಆಗೋದಕ್ಕೆ ಬೇಕಾದಂಥ ಎಲ್ಲ ಒಂದು ಮಾರ್ಗವನ್ನು ನಮಗೆ ತೋರಿಸುವುದಕ್ಕಾಗಿ ಅವರು ಅವತರಿಸಿ ಬಂದಿದ್ದಾರೆ. ಸಾಕ್ಷಾತ್ ಶ್ರೀರಾಮಕೃಷ್ಣರೇ ಹೇಳಿದಂತೆ, ಯಾರು ರಾಮನಾಗಿದ್ದನೋ, ಯಾವನು ಕೃಷ್ಣನಾಗಿದ್ದನೋ ಅವನೇ ರಾಮಕೃಷ್ಣನಾಗಿ ಬಂದಿದ್ದಾನೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ರಾಮ ಮತ್ತು ಕೃಷ್ಣರ ಅವತಾರವೂ ಹೌದು. ಜೊತೆಗೆ ಅವರ ಜೀವನ ಪ್ರಾರಂಭವಾಗುವುದನ್ನು, ಅಂದರೆ ಅವರು ಹುಟ್ಟುವುದಕ್ಕಿಂತ ಮೊದಲು ಅವರ ತಂದೆ ಕ್ಷುದಿರಾಮನಿಗೆ ಆದಂಥ ದರ್ಶನದಲ್ಲಿ ಗಯೆಯ ಗದಾಧರ ವಿಷ್ಣು ತಾನು ಕ್ಷುದಿರಾಮನ ಹತ್ತಿರ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಹೇಳಿದ, ನಾನು ನಿನ್ನ ಮಗನಾಗಿ ಬರ್ತೇನೆ ಅಂಥೇಳಿ. ಆವಾಗ ಕ್ಷುದಿರಾಮ ಹೇಳಿದ, ನಾನೊಬ್ಬ ಬಡವ, ನಿನ್ನನ್ನು ಉಪಚರಿಸುವಷ್ಟು ನಾನು ನಿನ್ನ ಅಷ್ಟು ಅನುಕೂಲತೆಗಳು ನನ್ನಲ್ಲಿಲ್ಲ, ನಾನು ನಿನಗೆ ತಿನ್ನಲೇನು ಕೊಡಲಿ, ಉಡಲೇನು ಕೊಡಲಿ, ತೊಡಲೇನು ಕೊಡಲಿ ಅಂತ ಏನನ್ನೂ ಕೊಡುವಂಥ ಸ್ಥಿತಿಯಲ್ಲಿ ನಾನಿಲ್ಲ ಅಂತ ಹೇಳಿದಾಗ, ನೀನೇನು ಕೊಟ್ಟರೂ ಅದನ್ನೇ ನಾನು ಸಂತೃಪ್ತಿಯಿಂದ ಸ್ವೀಕರಿಸ್ತೇನೆ ಅಂತ ಹೇಳಿ ಸ್ವತಃ ಗದಾಧರ ವಿಷ್ಣು ಕ್ಷುದಿರಾಮನಿಗೆ ದರ್ಶನ ಕೊಟ್ಟು ಹೇಳಿದ್ದನ್ನು ನಾವು ಕಾಣ್ತೇವೆ. ಅದೇ ಸಮಯಕ್ಕೆ ಇಲ್ಲಿ ಗಯೆಗೆ ಹೋದಂಥ ಕ್ಷುದಿರಾಮನಿಗೆ ವಿಷ್ಣು ದರ್ಶನ ಕೊಟ್ಟರೆ, ಮನೆಯಲ್ಲಿ ಕಾಮಾರಪುಕುರದಲ್ಲಿ ಚಂದ್ರಮಣಿ ದೇವಿ ಅಲ್ಲಿ ಸ್ವಪ್ನ ದರ್ಶನವನ್ನು ಕಾಣ್ತಾಳೆ. ಜೊತೆಗೆ ಅವರ ಮನೆ ಹತ್ತಿರದಂಥ ಒಂದು ಶಿವಲಿಂಗದಿಂದ ಒಂದು ಜ್ಯೋತಿ ಒಂದು ಅವಳ ಗರ್ಭವನ್ನು ಹೊಕ್ಕಂತೆ ಅವಳು ಒಂದು ಸ್ಪಷ್ಟವಾದ ದರ್ಶನವನ್ನು ಕಾಣ್ತಾಳೆ. ಅಲ್ಲಿಗೆ ನಾವು ಈಗ ಯಾವ ವಾದ ವಿವಾದಗಳಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೋ ಅದೆಲ್ಲಕ್ಕೂ ಒಂದು ಪೂರ್ಣ ವಿರಾಮವನ್ನು ಕೊಡುವಂತಹ ಅವತಾರ ಶ್ರೀರಾಮಕೃಷ್ಣರ ಅವತಾರ. ಇಲ್ಲಿ ಯಾವುದೇ ರೀತಿಯಾದಂಥ ಮತಾಂಧತೆಗೆ, ಭಿನ್ನತೆಯ ಭಾವಕ್ಕೆ ಅವಕಾಶವಿಲ್ಲ. ಸ್ವತಃ ಗದಾಧರ ವಿಷ್ಣುವು ಅವರೇ ಆಗಿದ್ದಾರೆ, ಶಿವನೂ ಕೂಡ ಅವರೇ ಆಗಿದ್ದಾರೆ. ಹಾಗೆ ಮುಂದುವರಿತಾ ವರಿತಾ ಅವರು ಸಾಧನೆಯಲ್ಲಿ ತೊಡಗಿ ಕೃಷ್ಣನಾಗಿ ರಾಮನಾಗಿ ಅವರೆಲ್ಲರ ದರ್ಶನಗಳನ್ನು ಪಡೆದಂಥವರು ಸ್ವತಃ ಮತ್ತೆ ಆ ಎಲ್ಲ ದೇವರುಗಳು ಕೂಡ ಅವರಲ್ಲೇ ಆವಿರ್ಭಾವವಾಗುವುದನ್ನು, ಐಕ್ಯವಾಗುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ಸರ್ವದೇವದೇವಿ ಸ್ವರೂಪರು ಶ್ರೀರಾಮಕೃಷ್ಣರು. ಯಾಕೆ ಹೀಗೆ ಈ ಅವತಾರದಲ್ಲಿ ಬಂದರು ಅಂತಂದರೆ, ಅವರು ಈ ಯುಗಕ್ಕೆ ಒಂದು ಯುಗಧರ್ಮವನ್ನು ಸೆಟ್ ಮಾಡೋದಕ್ಕೆ, ನಿರ್ದಿಷ್ಟಪಡಿಸುವುದಕ್ಕಾಗಿ ಅವತರಿಸಿದ್ದಾರೆ. ಹಿಂದಿನಂತೆ ಅವರು ಆಯುಧಗಳ ಸಮೇತ ಬಂದವರಲ್ಲ. ಈ ಸಾರಿ ಅವರ ಆಯುಧ ಏನು ಅಂತಂದರೆ ಪ್ರೀತಿ, ಕರುಣೆ ಮತ್ತು ಅತ್ಯಂತ ದೀನ ದುಃಖಿಗಳ ಬಗ್ಗೆ ಇರ್ತಕ್ಕಂಥ ಅಪಾರವಾದಂಥ ಕಾರುಣ್ಯ ಭಾವ. ಇದು ಈ ಅವತಾರದ ಆಯುಧಗಳು. ಇವುಗಳು ಮನುಷ್ಯನ ಮನುಷ್ಯನನ್ನು ನಾಶ ಮಾಡುವಂಥದ್ದಲ್ಲ, ಮನುಷ್ಯನೊಳಗಿನ ದುಷ್ಟತನವನ್ನು ನಾಶ ಮಾಡುವಂಥದ್ದು, ಅವನಲ್ಲಿರ್ತಕ್ಕಂಥ ಅಹಂಕಾರ ಭಾವನೆ, ಯಾವುದಕ್ಕೆ ಎಲ್ಲ ಗುಣಗಳಿಗೆ, ಎಲ್ಲ ಕೆಟ್ಟ ಗುಣಗಳಿಗೆ ಮೂಲವು ಅಹಂಭಾವ, ಮಮಭಾವ, ಮಮಕಾರ. ಇವುಗಳನ್ನು ಕೇವಲ ಸ್ಪರ್ಶ ಮಾತ್ರದಿಂದಲೋ, ದೃಷ್ಟಿ ಮಾತ್ರದಿಂದಲೋ, ಕೇವಲ ಒಂದು ಮಾತಿನ ಮಾತಿನ ಮಾತ್ರದಿಂದಲೋ ಹಲವಾರು ವ್ಯಕ್ತಿಗಳಲ್ಲಿ ಅದನ್ನು ತೆಗೆದುಹಾಕುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ಈ ಅವತಾರದ ಉದ್ದೇಶ ಮನುಷ್ಯನನ್ನು ಒಳಗೆ ಇರತಕ್ಕಂಥ ಜೀವರಲ್ಲಿರ್ತಕ್ಕಂಥ ಶಿವನನ್ನು, ಮಾನವನಲ್ಲಿರ್ತಕ್ಕಂಥ ಮಾಧವನನ್ನು ಜಾಗೃತಗೊಳಿಸುವುದೇ ಆಗಿದೆ. ಈ ದಿಶೆಯಲ್ಲಿ ಶ್ರೀರಾಮಕೃಷ್ಣರ ಅವತಾರ ಅತ್ಯಂತ ವೈಶಿಷ್ಟ್ಯಪೂರ್ಣವಾದಂಥದ್ದು. ಈ ಯುಗದಲ್ಲಿ ಆಗುವಂಥ ಮತಾಂಧತೆಯನ್ನು ಹೊಡೆದು ಹಾಕುವಲ್ಲಿ ಶ್ರೀರಾಮಕೃಷ್ಣರ ಜೀವನ ಮತ್ತು ಸಂದೇಶಗಳು ನಮಗೆ ಖಂಡಿತವಾಗಿ ಮಾರ್ಗದರ್ಶನವನ್ನು ನೀಡ್ತಾವೆ. ಅವುಗಳನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಮತಭೇದದ ಈ ವಿಷವನ್ನು ದೂರ ಹಾಕಿ ನಾವೆಲ್ಲ ನಿಜವಾದ ಅರ್ಥದಲ್ಲಿ ಶಾಂತಿ ಸಮಾಧಾನವನ್ನು ಪಡೆಯುವುದಕ್ಕೆ ಸಾಧ್ಯ. ಅವರ ಜೀವನ ಸಂದೇಶಗಳ ಕುರಿತು ನಾವು ಚಿಂತನೆಯನ್ನು ಮಾಡೋಣ.